ಕೊಪ್ಪಳದಲ್ಲಿ ಬಿಜೆಪಿಗೆ ಥರ್ಡ್ ಪ್ಲೇಸ್ ಬರಲಿದೆ ಅಂತ ಶಾಸಕ ಕೆಆರ್ಪಿಪಿ ನಾಯಕ ಜನಾರ್ದನ್ ರೆಡ್ಡಿ ಗುಡುಗಿದ್ದಾರೆ. ಗಂಗಾವತಿ ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ bjp ಮೂರನೇ ಸ್ಥಾನಕ್ಕೆ ಹೋಯ್ತೋ ಹಾಗೆ ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲಿ bjp ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ಗಂಗಾವತಿಯಲ್ಲಿ ನಡೆದ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಜನಾರ್ದನ್ ರೆಡ್ಡಿ ಗುಡುಗಿರುವಂಥದ್ದು. ಈ ಮಧ್ಯೆ ಕೊಪ್ಪಳ ಸಂಸದ ಕರಡಿ ಸಂಗಣ್ಣಗೆ ಟಿಕೆಟ್ ಡೌಟ್ ಎನ್ನಲಾಗ್ತಾ ಇದೆ. ಎರಡು ದಿನಗಳ ಹಿಂದೆ ಜನಾರ್ದನ್ ರೆಡ್ಡಿ bjp ನಾಯಕರ ಜೊತೆ ಗುಪ್ತವಾಗಿ ಮಾತುಕತೆ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಮಾತುಕತೆ ಬಳಿಕ ರೆಡ್ಡಿ ಕೊಪ್ಪಳದಲ್ಲಿ bjp ಸೋಲಿಸ್ತೀನಿ ಅಂದಿರೋದು ಕುತೂಹಲಕ್ಕೂ ಕಾರಣವಾಗಿದೆ. ಈ ಬಾರಿ ಕೊಪ್ಪಳದಲ್ಲಿ ಕಾಂಗ್ರೆಸ್ ರಣತಂತ್ರ ಏನಾಗಿರಲಿದೆ ಎಂಬ ಹೊಸ ಚರ್ಚೆ ಶುರುವಾಗಿದೆ.
ಆರೇಳು ತಿಂಗಳಲ್ಲಿ, ಕಳೆದ ಆರೇಳು ತಿಂಗಳಲ್ಲಿ ನಾನು ಗಂಗಾವತಿ ಶಾಸಕನಾಗಿ ಗೆದ್ದ ಮೇಲೆ ಇಡೀ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಅಂದರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಭಾಳ ಅದ್ಭುತವಾಗಿ ನಡೆದಿದೆ. ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಗಂಗಾವತಿಯಲ್ಲಿ ಯಾವ ರೀತಿ ನಾನು ಗೆದ್ದು ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್, ಮೂರನೇ ಸ್ಥಾನದಲ್ಲಿ ಬಿ ಜೆ ಪಿ ಬಂದಿದ್ದೇನೋ, ಅದೇ ಒಂದು ರಿಸಲ್ಟು ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬರುತ್ತೆ.
ಅಂದ್ರೆ ತಮ್ಮ ಸ್ಪರ್ಧೆ
ಅಲ್ಲ, ಅರುಣಲಕ್ಷ್ಮಿ
ಪ್ರಮುಖ ಪಕ್ಷದವರು ಯಾರಾದರೂ
ಮಾಡ್ತಾರಂತ ಸರ್, ತಮ್ಮ ಕುಟುಂಬದವರು.
ಅರುಣಲಕ್ಷ್ಮಿ ಅವರು ಸ್ಪರ್ಧೆ.
ಅಂದರೆ ನಾನು ನಿಮ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಅಭ್ಯರ್ಥಿ ಬಗ್ಗೆ ನಾನು ಇನ್ನೊಂದು ಹದಿನೈದು ದಿವಸಗಳಲ್ಲಿ, ಮೋಸ್ಟ್ಲಿ ಈ ಮಂತ್ ಎಂಡಿಂಗ್ ಒಳಗಡೆ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಒಳಗಡೆನೆ ನಾನು ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತೀನಿ ಸರ್.
ಸರ್ ಟೋಟಲ್ ಎಷ್ಟು ಕ್ಷೇತ್ರ ಸರ್? ಸರ್ ಎಷ್ಟು ಕ್ಷೇತ್ರ ಟಾರ್ಗೆಟ್ ಸರ್ ಅಂತ?
ಕೊಪ್ಪಳ ಜಿಲ್ಲೆಯ ನಾಯಕರು ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ದಾರಾ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ?
ಅದನ್ನು ಆ ಸಂದರ್ಭ ನಾನು ಬಂದಾಗ ನಾನು ಕರೆಕ್ಟಾಗಿ ನಿಮಗೆ ಹೇಳಿ
ಕಾಂಗ್ರೆಸ್ನವರಾಗಿರ್ಬೋದು, bjp ಆಗಿರ್ಬೋದು. ಅಲ್ಲ ಸರ್,
ಅಲ್ಲ ಅಲ್ಲ ಸರ್, ಎಷ್ಟು ಎಷ್ಟು
ಹೇಳ್ತೀನಿ.
ಸಂಪರ್ಕದಲ್ಲಿ ಇದ್ದಾರಾ ಅಂತ.
ಕ್ಷೇತ್ರದಲ್ಲಿ ಸರ್ ಟೋಟಲ್ ಅಂತ? ಟೋಟಲ್ ಈಗ ಯಾವ?
ಸೊ ಐದು ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ನಾನು ಕಂಟೆಸ್ಟ್ ಮಾಡ್ತೀನಿ.
ಅಲ್ಲ ಸರ್.